ವೇ ಫೌಂಡೇಶನ್ ಇದೊಂದು ಸಮಾಜ ಸೇವೆಗಾಗಿ ಹುಟ್ಟಿಕೊಂಡಂಥ ಫೌಂಡೇಶನ್. ಬರೀ ನೀವು ಉದ್ಯೋಗ ಕೊಡಿಸೋ ಸಲುವಾಗಿ ಅಷ್ಟೇ ಅಂತ ಇದನ್ನು ಸೀಮಿತ ಮಾಡಿಲ್ಲ ಅವರು. ಸಮಾಜದ ಸೇವಾ ಪ್ರಕಲ್ಪಗಳು ಅನ್ನೋವೇನಿದ್ದಾವೆ ಅವೆಲ್ಲವುಗಳನ್ನು ಹುಡುಕಿ ಹುಡುಕಿ ಸೇವೆಯನ್ನು ಮಾಡುವುದರ ಮುಖಾಂತರ ಯಾರು ಅದಕ್ಕೆ ಅರ್ಹರಾಗಿದ್ದಾರೋ ಅಂಥವರಿಗೆಲ್ಲ ತಮ್ಮ ಪಾಲಿನ ಸೇವೆಯನ್ನು ಅವರಿಗೆ ಸುರಿಯುವ ಸಲುವಾಗಿ ಈ ಫೌಂಡೇಶನ್ನನ್ನು ಅವರು ಮಾಡಿದ್ದಾರೆ. ಅವರ ಹೆಸರು ವೆಂಕಟೇಶ. ನಮ್ಮ ಬಲಗಡೆ ಕೂತಿದ್ದಾರಲ್ಲ, ಆ ಕಡೆ ಅವ್ರ ತಂದೆ ಕೂತಿದ್ದಾರೆ, ಮೇಡಮ್ ಅವ್ರ ಪಕ್ಕಕ್ಕೆ ಅಶೋಕ್ ಅವರು, ಮಾಜಿ ಎಮ್ ಎಲ್ ಎ. ಅವ್ರ ಮಗಗೆ ಒಳ್ಳೆ ಹೆಸರಿಟ್ಟ ವೆಂಕಟೇಶ ಅಂತ. ನಮ್ಮ ದೇಶದ ಬಹಳ ದೊಡ್ಡ ಶ್ರೀಮಂತ ದೇವರು ಯಾರು? ವೆಂಕಟೇಶ, ತಿರುಪತಿ ವೆಂಕಟೇಶ. ಬಹುಶಃ ನಮ್ಮ ಹುಬ್ಬಳ್ಳಿಯ ಶ್ರೀಮಂತ ದೇವರು ಅಂದ್ರೆ ವೆಂಕಟೇಶ ಯಾರು ಅಂತಂದ್ರೆ ನಮ್ಮ ಪಕ್ಕ ಕೂತಿರೋ ವೆಂಕಟೇಶ. ಅಪ್ಪನು ಕೂಡ ವಿಚಾರ ಮಾಡಿ ಮಗ ಯೋಚನೆ ಮಾಡ್ತಾನೆ, ಅಪ್ಪ ನೀನಂತೂ ಜೀವನದಲ್ಲಿ ಕಂಡಾಪಟ್ಟೆ ಗಳಿಸ್ಬಿಟ್ಟಿದೀಯಾ, ನಾನೇನದಿನಲ್ಲಿ ನಿನ್ನ ಮಗ, ನಾನು ಮತ್ತೆ ಬೇರೆ ರೀತಿಯಿಂದ ಈ ಹಣವನ್ನು ಒಂದಿಷ್ಟು ಖರ್ಚು ಮಾಡ್ತೀನಿ, ನನಗೆ ಪರ್ಮಿಷನ್ ಕೊಡಪ್ಪ ಅಂತ ಅವ್ರ ಅಪ್ಪ ಕೇಳಿದ್ರು. ಅವರ ಅಪ್ಪಗೆ ಒಬ್ಬನೇ ಮಗ, ಐದು ಜನ ಹೆಣ್ಮಕ್ಳು, ಅವ್ರ ಮೇಲೆ ಇವ ಸುಪುತ್ರ ಹುಟ್ಟ್ಯಾನ. ಹಿಂಗಾಗಿ ಮಗನ ಮೇಲೆ ಬಹಳ ಪ್ರೀತಿ ಅಪ್ಪನಿಗೆ ಮತ್ತು ಅವ್ವನಿಗೆ. ಅಪ್ಪ ಅದಕ್ಕೆ ಪರವಾನಗಿ ಕೊಟ್ಟರು, ಮಗ ನೀನೇನು ಮಾಡ್ತೀಯಲ್ಲ ಸಮಾಜಕ್ಕೆ ಒಳ್ಳೇದಾಗಿರ್ಬೇಕು, ದೇಶಕ್ಕೆ ಒಳ್ಳೇದಾಗಿರ್ಬೇಕು, ಅಂಥ ಕೆಲಸ ನೀ ಮಾಡೋದಾದ್ರೆ ನಾನು ಗಳಿಸಿರೋ ದುಡ್ಡು ಎಷ್ಟಾದರೂ ಹೋಗಲಿ ಮಾಡೋಗು ಅಂತ ಪರ್ಮಿಷನ್ನನ್ನು ಅವರ ಅಪ್ಪ ಮಗನಿಗೆ ಕೊಟ್ಟರು. ಮಗ ಅಪ್ಪ ಇದ್ರೆ ಇಂಥವನಿರಬೇಕು, ಮಗ ಇದ್ರೆ ಇಂಥವನಿರಬೇಕು ಅನ್ನೋದನ್ನು ನಾವು ತಿಳ್ಕೋಬೇಕು.
ಯಾರು ಯಾರ ಕೈಯಾಗೂ ಹತ್ತು ರೂಪಾಯಿ ಕೊಡಲ್ಲ. ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನೋಟುಗಳನ್ನು ಅಮೌಲ್ಯಗೊಳಿಸಿದ ನಂತರ ದುಡ್ಡು ತರೋದು ಬಹಳ ಕಷ್ಟ ಆಗಿದೆ. ಯಾರು ಬಡ್ಡಿ ವ್ಯವಹಾರ ಮಾಡೋರೆಲ್ಲ ಬಡ್ಡಿ ವ್ಯವಹಾರ ನಿಲ್ಲಿಸ್ಯಾರ. ನಿಯತ್ತಿಲ್ಲ ಇಸ್ಕೊಂಡವ್ರು ಒಳ್ಳೆ ಕೊಡ್ತಾರೆ ಅಂತ. ಅದಕ್ಕೆ ಇವತ್ತು ದುಡ್ಡಿನ ಮಹತ್ವ ಎಷ್ಟಿದೆ, ಹತ್ತು ರೂಪಾಯಿಯನ್ನು ತನ್ನ ಮಕ್ಕಳ ಕೈಯಲ್ಲಿ ಕೊಡಕ್ಕೆ ಯೋಚನೆ ಮಾಡುವ ಕಾಲ. ಇಂಥ ಸಮಯದಲ್ಲಿ ಒಂದು ಫೌಂಡೇಶನ್ಗೆ ಕೆಲಸ ಮಾಡೋದು ಅಂತಂದ್ರೆ ಹತ್ತಾರು ಕೋಟಿ ರೂಪಾಯಿಗಳನ್ನು ಮೀಸಲಿಡಬೇಕಾಗುತ್ತೆ. ಇಂಥ ಹತ್ತಾರು ಕೋಟಿ ಮೀಸಲಿಟ್ಟು ಸಮಾಜ ಸೇವೆಗಾಗಿ, ದೇಶ ಸೇವೆಗಾಗಿ, ಸಂಸ್ಕೃತಿಯ ಸೇವೆಗಾಗಿ ಕೆಲಸ ಮಾಡ್ತಾರೆ. ಇಂಥ ಮನಸ್ಸು ಬಂದಿದೆ ಅಂತಂದ್ರೆ ವೆಂಕಟೇಶ್ ಅಶೋಕ್ ಕಾಟ್ವೆ ಇದ್ದಾರಲ್ಲ, ಇವರ ಮನಸ್ಸು ಎಷ್ಟು ಶ್ರೀಮಂತ ಆಗಿದೆ ಅಂತಂದ್ರೆ ಅವರತ್ರ ಎಷ್ಟು ಶ್ರೀಮಂತಿಕೆ ಇದೆಯೋ ಅದಕ್ಕಿಂತ ಹೆಚ್ಚು ಶ್ರೀಮಂತಿಕೆ ಅವರ ಮನಸ್ಸಿಗೆ, ಹೃದಯಕ್ಕೆ ಬಂದಿದೆ ಅಂತ. ಅದರ ಪ್ರತಿಫಲವೇ ಇದೊಂದು ಉದ್ಯೋಗ ಮೇಳ, ಬೃಹತ್ ಉದ್ಯೋಗ ಮೇಳ. ಹಿಂದಿನ ಕಾಲಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಶರಣೆ, ಆಯ್ದಕ್ಕಿ ಲಕ್ಕಮ್ಮ ಅಂತ ಆಕೆ ಹೆಸರು. ಆಕೆ ಗಂಡ ಮನೆಯಲ್ಲಿ ಕೂತಿದ್ದ ಸಮಯ ಆಗಿತ್ತು. ಆವಾಗ ಗಂಡನಿಗೆ ಹೇಳ್ತಾಳೆ, ಏನು
ಫೌಂಡೇಶನ್ ವತಿಯಿಂದ ಸನ್ಮಾನ್ಯ ವೆಂಕಟೇಶ್ ಕಾಟ್ವೇರವರು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಈ ಉದ್ಯೋಗ ಮೇಳದಲ್ಲಿ ಮೂರುವರೆ ನಾಲ್ಕು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸ್ತಾರೆ. ಒಂದೂರಿಂದ ಎರಡು ಸಾವಿರ ಜನ ಆ ಮೇಳದಲ್ಲಿ ಉದ್ಯೋಗವನ್ನು ಪಡೆಯಲು ಇಚ್ಛಿಸಿದ್ದಾರೆ. ಇವತ್ತು ಈ ರೀತಿಯಾದಂಥ ಅನೇಕ ಒಳ್ಳೆಯ ಕಾರ್ಯ, ಜನ ಕಲ್ಯಾಣ ಕಾರ್ಯಕ್ರಮಗಳನ್ನು ಸನ್ಮಾನ್ಯ ವೆಂಕಟೇಶ್ ಕಾಟೆಯವರು ವರ್ಷಗಟ್ಟಲೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಹೆಲ್ತ್ ಕ್ಯಾಂಪ್ಗಳು, ಅದೇ ಅಲ್ಲದೆ ಹುಬ್ಳಿ ಧಾರವಾಡದಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಸಸಿಗಳನ್ನು ನೆಟ್ಟಿದ್ದು ಹುಬ್ಳಿ ಧಾರವಾಡ ಸುಂದರ ನಗರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಕನ್ನಡ ಶಾಲೆ ಮಕ್ಕಳಿಗೆ ಕಿಟ್ಗಳನ್ನು ಹಂಚುತ್ತಿದ್ದಾರೆ. ಈ ರೀತಿ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ಅವರು ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಒಳ್ಳೆಯದು ಮಾಡಲಿ ಅಂತ ಹಾರೈಸಿ ನಾನು.
I I G S, Kamalabai Educational and Charitable, Purvi H R Consultancy, Veroc, Davsons Healthcare Solutions Private Limited, Acres Cons- Consumer Product Private Limited, Miraculum K- KIA, Prakalpa T V S and P R N Automotives, Elevity Industries Private Limited, Vihan Heart and Super Speciality Hospital, Srishti Business Automate, Neha Associates, I C A Private Limited Hubli, H I C Company, P R N Automotives, Prakalpa T V S, Nagashanti Enterprises, Astro Defense Private Limited, S B I Life, Manic Bag Automobiles Private Limited, Shodha Motors Private Limited, H D F C Life, The Nexa H R Business Services, MedPlus, Skytown Group, Adecco India, Santesha Hon- Honda, Grow Center Hubli, Trio Vidya Kendra Private Limited, Saya Farmiculture Private Limited, Nexa Revankar Private Limited, Nirman Organization.
ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್ ಅಶೋಕ್ ಕಾಟವೆ. ಇವತ್ತು ದಿನಾಂಕ ಹದಿನಾಲ್ಕು ತಾರೀಕು ಹನ್ನೊಂದನೇ ತಿಂಗಳಲ್ಲಿ ಪ್ರೇರಣಾ ಕಾಲೇಜ್ ಆವರಣದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ನಮ್ಮ ಫೌಂಡೇಶನ್ ಹಾಗೂ ಕೆ ಎಲ್ ಇ ವಾಣಿಜ್ಯ ಮಹಾವಿದ್ಯಾಲಯ ಒಂದು ಸಾರಥ್ಯದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಉದ್ಯೋಗ ಮೇಳದಲ್ಲಿ ಮುಖ್ಯ ಉದ್ಘಾಟಕರಾಗಿ ಕೇಂದ್ರ ಸಚಿವರು, ಹೆಮ್ಮೆಯ ಸಾಂಸದರಾದ, ನಮ್ಮ ಕ್ಷೇತ್ರದ ಧಾರವಾಡ ಕ್ಷೇತ್ರದ ಹೆಮ್ಮೆಯ ಸಂಸದರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಬಂದು ಉದ್ಘಾಟಿಸಿದರು. ದಿವ್ಯ ಸಾನ್ನಿಧ್ಯವನ್ನು ಮೂರು ಸಾವಿರ ಮಠ ಸ್ವಾಮೀಜಿಯವರು ವಹಿಸಿದರು. ಸರಿಸುಮಾರು ಒಂದು ತಿಂಗಳ ಹಿಂದಿಂದ ನಮ್ಮ ವಿ ಎ ಕೆ ಫೌಂಡೇಶನ್ ಹಾಗೂ ರಾಜೀವ್ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ನಾವು ಇಡೀ ಹುಬ್ಬಳ್ಳಿ ಧಾರವಾಡದಿಂದ ಅರವತ್ತು ಕಂಪ್ನಿಯಲ್ಲಿ ನಾವು ಭೇಟಿಯಾಗಿ ಉದ್ಯೋಗ ಅವಕಾಶ ಎಷ್ಟಿದೆ ಅಂಥೇಳಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಬಂದಾಗ ನಮಗೆ ತಿಳಿಯಿತು, ಇಲ್ಲಿ ಸರಿಸುಮಾರು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ಉದ್ಯೋಗ ಅವಕಾಶ ಇದೆ ಅಂಥೇಳಿ ತಿಳ್ಕೊಂಡು ನಾವು ಈ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಸದುಪಯೋಗ ಸಂಪೂರ್ಣ ನಮ್ಮ ಹುಬ್ಬಳ್ಳಿ ಧಾರವಾಡ ಯುವಕರು, ಯುವಕ ಯುವತಿಯರು, ವಿದ್ಯಾರ್ಥಿನಿಯರು ತಗೋಬೇಕಂಥೇಳಿ ನಾನು ತಮ್ಮಲ್ಲಿ ಕೇಳ್ಕೊತೇನೆ.
ದುಡ್ಡು ಗಳಿಸೋದಲ್ಲ, ದುಡ್ಡು ಖರ್ಚು ಮಾಡಬೇಕು ಅಂತನ್ನುವಂಥ ತೀರ್ಮಾನವನ್ನು ಮಾಡಿ ಇವತ್ತು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಈ ಬೃಹತ್ ಮೇಳ ಮಾಡೋದ್ರಿಂದ, ಯಾಕಂದ್ರೆ ಈಗ ವೆಂಕಟೇಶ್ ಕಾಟ್ವೇಗ ಭಾಳ ಸಣ್ಣವಿದ್ದಾನೆ, ಹಿಂಗಾಗಿ ಕ್ವಶನ್ದಾಗ ನಾ ಹೇಳ್ತಾ ಇದ್ದೀನಿ, ಅವಾಗೇನು ಇಮಿಡಿಯೇಟ್ ಇಲೆಕ್ಷನ್ ಇಲ್ಲ ಅಥವಾ ಇಮಿಡಿಯೇಟ್ ಏನೋ ನಿಲ್ಬೇಕಂತಿಲ್ಲ. ಆದ್ರೆ ಬಿ ಜೆ ಪಿಗೆ ಬಂದ ನಂತರ ಏನೋ ಜನರ ಸೇವೆ ಮಾಡಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಏನೇನೋ ಒಂದು ಸೇವಾ ಚಟುವಟಿಕೆ ಮಾಡ್ತಾ ಇದ್ದಾನೆ. ಅದರಲ್ಲಿ ಇದರ ಒಂದು ಮಹತ್ವದ ಸೇವಾ ಚಟುವಟಿಕೆಯನ್ನು ಮಾಡ್ತಾ ಇದ್ದಾನೆ. ಅನೇಕ ದೊಡ್ಡ ದೊಡ್ಡ ಕಂಪನಿಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಯಾರ. ಹಾಗಾಗಿ ಇದರೆಲ್ಲದರ ಉಪಯೋಗ ನೀವೆಲ್ಲ ಪಡೀರಿ. ಅದಕ್ಕೇನಾದರೂ ನಮ್ಮ ಕಡೆಯಿಂದ ನಮ್ಮ ಇಬ್ಬರು ಎಮ್ ಎಲ್ ಎ ಸಾಹೇಬರು, ಮೇಯರ್, ಡೆಪ್ಟಿ ಮೇಯರ್ ಕಡೆಯೂ ಸಹಕಾರ ಇದ್ರೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಒಳ್ಳೆ ರೀತಿಯ ಕೆಲಸವನ್ನು ವೆಂಕಟೇಶ್ ಕಾಟವೆ ಮಾಡ್ತಾ ಇದ್ದಾನೆ. ಅವಂಗ ಯಶಸ್ಸು ಸಿಗಲಿ ಅಂತ ಹಾರೈಸಿ, ಮತ್ತು ಅವನ ದುಡ್ಡು ಗಳಿಸ್ತಾ ಇದ್ದಾನ, ಅವನ ದುಡ್ಡು ಖರ್ಚು ಮಾಡ್ತಾ ಇದ್ದಾನ ಅಂತ ಅಶೋಕ್ ಕಾಟವೆ ಅವರು ಹೇಳಿದ್ರು. ಆದರೆ ಕಾಟ್ ಅಶೋಕ್ ಕಾಟವೆ ಅವ್ರಿಗೂ ಒಂದು ನಾ ಮಾತು ಹೇಳ್ತೇನೆ. ಅವ ದುಡ್ಡು ಗಳಿಸ್ತಾ ಇದ್ದಾನ, ನಿಮ್ಮ ಬಿಸ್ನೆಸ್ ಮುಂದುವರ್ಸಾನ, ಚೆನ್ನಾಗಿ ಮಾಡ್ತಾ ಇದ್ದಾನ, ಧೈರ್ಯವಾನ್ ಇದ್ದಾನ ಮತ್ತು ಬುದ್ಧಿವಾನ್ ಇದ್ದಾನ. ಯಾವಾಗಲೂ ಮಗ ಹೆಚ್ಚು ಬುದ್ಧಿವಾನ್ ಆದಾಗ ತಂದೆ ಅಭಿಮಾನ ಪಡ್ತಾನೆ. ನನ್ನ ಪ್ರಕಾರ ನಿಮ್ಗಿಂತ ಹೆಚ್ಚು ಬುದ್ಧಿಮಾನ್ ಆಗ್ಬೋದವ. ಆದ್ರೆ ನೀವು ದುಡ್ಡು ಖರ್ಚು ಮಾಡ್ಲಿಕ್ಕೆ ಮತ್ತೆ ನೀವು ಅವಾಗ ಏನಾರ ಮತ್ತೆ ಸ್ವಲ್ಪ ಇದು ಮಾಡ್ಬೇಡ್ರಿ, ನೀವು ಕೈ ಬಿಟ್ಬಿಡ್ರಿ. ಅವ್ನು ಮಾಡಲಿ ಜನರ ಸೇವಾ, ಅವ ಜನರ ಸೇವಾ ಒಂದು ಸ್ವಲ್ಪ ಮಾಡಲಿ. ಹಾಗೆ ಅದಕ್ಕೆ ಅವಾಗ ಒಳ್ಳೇದಾಗಲಿ. ನಾವು ನಿನ್ನ ನಿನ್ನ ಜೊತೆಗಿದ್ದೀವಪ್ಪ, ನಿನಗೆ ದೇವರು ಒಳ್ಳೇದು ಮಾಡ್ತಾನೆ, ನಾವೆಲ್ಲರೂ ನಿನ್ನ ಜೊತೆಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಶುಭವಾಗಲಿ. ನನಗೆ ಮುಂದೆ ಬೇರೆ ಮೀಟಿಂಗು ಇರೋದ್ರಿಂದ ನಾನು ನಿರ್ಗಮಿಸ್ತೀನಿ. ಕಾರ್ಯಕ್ರಮ ಒಂದು ಸ್ವಲ್ಪ ಹೊತ್ತು ಮುಂದುವರಿತು.
ಬೇಡ, ಅವರು ಆರಾಮವಾಗಿ ಒಂದು ಜೀವನವನ್ನ ಸಾಗಿಸ್ಲಿ ಅಂತ ಹೇಳಿ. ಹಾಗಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ನಮ್ಮೆಲ್ಲರ ಸಂಸದರ ಹಾಗೂ ಸ್ಥಳೀಯ ಶಾಸಕರ ಸತತವಾದ ಪ್ರಯತ್ನದಿಂದ ಸಾಕಷ್ಟು ಕಾಲೇಜುಗಳು, ದೊಡ್ಡ ದೊಡ್ಡ ಕಂಪನಿಗಳು ಇಲ್ಲಿ ಬಂದು ನೆಲೆ ಊರಿವೆ. ಎಷ್ಟೋ ಜನ ಪೇರೆಂಟ್ಸ್ಗಳಿಗೆ ಈಗ ಕೊರೋನಾ ಆದ್ಮೇಲೆ ಎಲ್ಲ ಮಕ್ಕಳು ದೂರ ಹೋಗೋದು ಬೇಡ, ನಮ್ಮಲ್ಲೇ ಇರಲಿ, ಇಲ್ಲೇ ಕೆಲಸ ಮಾಡಲಿ ಅಂತ ಇರ್ತಾರೆ. ಆದ್ರೆ ಬೆಂಗಳೂರಿನಲ್ಲಿ ಇರುವಂತ ಕಂಪನಿಗಳಿಲ್ಲ ಅಂತ ಕೊರಗಿತ್ತು. ಆದ್ರೆ ಆ ಕೊರಗನ್ನ ನಮ್ಮ ಸಂಸದರು, ಶಾಸಕರು ಬಹಳ ಒಂದು ಸತತ ಪ್ರಯತ್ನ ಮಾಡಿ ಅದ್ಭುತವಾದ ಕಂಪನಿಗಳನ್ನ, ಮಲ್ಟಿನ್ಯಾಷನಲ್ ಕಂಪನಿಗಳನ್ನ, ಎಫ್ ಎಂ ಸಿ ಜಿ ಕಂಪನಿಗಳನ್ನ ಇವತ್ತು ಇಲ್ಲಿ ತಂದಿದ್ದಾರೆ. ಅದೇ ರೀತಿ ಎಲ್ಲ ಇಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಇಲ್ಲೇ ಇದ್ದು ಜೀವನವನ್ನ ಸಾಗಿಸಬೇಕನ್ನುವ ಒಂದು ಕನಸನ್ನು ಹೊತ್ತಂತ ಎಲ್ಲ ಯುವಕ ಯುವತಿಯರಿಗೆ ಈ ಕಂಪನಿಗಳು ಇವತ್ತು ಉದ್ಯೋಗವನ್ನ ಕೊಡ್ತಾ ಇದ್ದಾವೆ. ಸೊ ಹಾಗಾಗಿ ಇವತ್ತು ಏನು ಈ ಉದ್ಯೋಗ ಮೇಳವನ್ನ ಮಾಡಿದ್ದಾರೆ, ಈ ಉದ್ಯೋಗ ಮೇಳ ಇದೇ ರೀತಿ ಮುಂದುವರಿಯಲಿ. ಇವತ್ತು ಒಂದು ನೂರು ಅಷ್ಟ ಕಂಪನಿಗಳನ್ನ ತೆಗೆದುಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹತ್ತು ಹಲವಾರು ಕಂಪನಿಗಳು ಇಲ್ಲಿ ಬಂದು ಸೇರ್ಪಡೆ ಆಗಲಿ. ಮತ್ತೆ ಎಲ್ಲ ನಮ್ಮ ಯುವತಿ ಯುವತಿಯರಿಗಾಗಿ ಒಂದು ಕನಸನ್ನ ನನಸು ಮಾಡುವ ವೇದಿಕೆಯನ್ನ ಕಲ್ಪಿಸಿಕೊಟ್ಟಂತ ನಮ್ಮ ವೆಂಕಟೇಶ್ ಕಾಟವೆ ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಸಹ ಆತ್ಮೀಯವಾಗಿ ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಅನುವು ಮಾಡಿಕೊಟ್ಟ ಎಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
It's alright. It's alright. It's alright.